ಲೈಫ್ ಕೂಡ ಬಹಳ ಮುಖ್ಯ ಈಶ್ವರ ಪಾರ್ವತಿ ಆಕಾಶದಲ್ಲಿ ಹೋಗ್ತಾ ಇದ್ರಂತೆ ಕೆಳಗಡೆ ಒಂದ್ ಫ್ಯಾಮಿಲಿ ಗಂಡ ಎಂಟಿ ಇಬ್ರು ಮಕ್ಕಳು ಸ್ಲಮ್ ಗಲೀಜ್ ಅಟ್ಮಾಸ್ಫಿಯರ್ ಏನೋ ಕಿತಾಡ್ತಾ ಇದ್ರಂತೆ ಎಮೋಷನಲಿ ಗಂಡ ಎಂಟಿ ಬಂದ ಒಡದಾಕ್ ಬಿಡ್ತೀನಿ ಕದ್ರಸ್ ಹಾಕ್ಬಿಡ್ತೀನಿ ಅಂತ ಇಂಡತಿಲ್ಲ ನನ್ನ ಮಗನ ನೀನ್ ಓಡಿಸ್ಬಿಡ್ತೀನಿ ನನ್ನ ಮನೆ ಬಿಟ್ಟು ಒಂದು ಈ ತರ ಬುಲ್ ಗಲಾಟೆ ಮಕ್ಕಳು ಅಳತಾ ಇದಾರೆ ಪಾರ್ವತಿ ಕೇಳದ್ಲಂತೆ ಏನ್ ಶಿವ ನೀನ್ ಜಗದೋದ್ದಾರಕ ನೀನು ದೇವರು ನೀನು ಏನ ಒಂದ್ ವರ ಗಿರಾ ಕೊಟ್ರೆ ಒಳ್ಳೇದಾಗತ್ತಲ್ವಾ ಅಂತ ಈಶ್ವರ ಹೇಳದಂತೆ ಬೇಡ ಒಳ್ಳೇದಾಗಲ್ಲ ಸುಮ್ಮನೆ ಬಾ ಹೋಗೋಣ ಮುಂದೆ ಪಾರ್ವತಿ ಬಿಡ್ಲಿಲ್ಲಂತೆ ನೀನ್ ಎರ ಮಾಡ್ಲೇಬೇಕು ಇವ್ರಿಗೆ ಅಂತ ಓಕೆನಾ ಕೆಳಗಡೆ ಬಂದ್ರಂತೆ ಈಶ್ವರ ಹೋಗ್ಬಿಟ್ಟು ಒಂದ್ ವೇಷ ಮರೆಸ್ಕೊಂಡು ಹೋಗ್ಬಿಟ್ಟು ಆ ಗಲಾಟೆ ಮಾಡ್ತೀರಲ್ಲ ಗಂಡ ಹೆಂಡ್ತಿ ತಡದ್ಬಿಟ್ಟು ಗಂಡನ್ ಕೇಳದಂತೆ ಏನಾರ ಒಂದ್ ವರ ಕೇಳ ಯಾಕೆ ಕೊಡ್ತೀನಿ ಅಂತ ಅವ್ನ ಆವೇಶದಲ್ಲಿ ಇದ್ದಲ್ಲ ಕೋಪದಲ್ಲಿ ವರ ಕೊಡ್ತೀಯಾ ಆಗತ್ತಾ ನೀನು ನಿಂತ್ ಹಂದಿ ಆಗೋಗ್ಬಿಡ್ಲಿ ಅಂತ ಅವ್ನ ಹೆಂಡ್ತಿ ಹಂದಿ ಆಗೋಗ್ಬಿಡ್ಲಂತ ಹಂದಿ ಅಂತ ಕೇಳತ್ತ ಮತ್ತೆ ನಿನಗೆ ಅಂದ್ರೆ ಒಂದ್ ಹೊರ ಕೇಳ ಮಾಡ್ಕೊಡ್ತೀನಿ ಒಳ್ಳೇದಾಗತ್ತೆ ಅಂತ ನನ್ನ ಹಂದಿ ಮಾಡ್ ಗಂಡ ಅವ್ನು ಹಂದಿ ಆಗೋಗ್ಬಿಡ್ಲಿ ಅಂತ ಅವ್ನು ಹಂದಿ ಆಗೋಗ್ಬಿಟ್ಟಂತೆ ಕೊನೆಗೆ ಆ ಮಕ್ಳು ಅಳ್ತಾ ಇದ್ರಂತೆ ಅವ್ರ್ ಹೋಗಿ ಮೂರನೇ ವರ ಕೇಳಂತೆ ನಿನಗೇನ್ ಬೇಕು ಅಂತ ಮಕ್ಕಳೇ ನಮ್ಮ ಅಪ್ಪ ಮದ್ಲಿನ ತರ ಮಾಡ್ಬಿಡು ಅಂದ್ರಂತೆ ಟಮಾ ಮತ್ತೆ ಮೊದಲಿನ ಮತ್ತೆಟ್ ಟಮಾ ಡಿಮೀರ್ ಅಂತ ಈಶ್ವರ ಹೇಳದ್ದು ಎಷ್ಟು ವರ ಕೊಟ್ಟೆ ನಾನು ಮೂರ್ ವರ ಕೊಟ್ಟೆ ಏನಲ್ಲ ಯೂಸ್ ಆಯ್ತಾ ಇವ್ರಿಗೆ ಯಾಕಂದ್ರೆ ಇವ್ರು ಬುದ್ಧಿ ಎಮೋಷನ್ ಜೊತೆ ಕೊಟ್ಬಿಟ್ಟಿದ್ದಾರೆ ಕೈಗೆ ಇವ್ರಿಗೆ ಬುದ್ಧಿನೇ ಇಲ್ಲ ಇವ್ರಿಗೆ ಬಾ ಇನ್ನೊಂದು ಕಡೆ ತೋರಿಸ್ತೀನಿ ನಿಮ್ಗೆ ಒಬ್ಬರನ್ನ ಅಂತ ಕರ್ಕೊಂಡು ಅಂತ ಯಾರೋ ಅಪ್ಪ ಸ್ವಲ್ಪ ಕಿಲಾಡಿ ಕಿಲಾಡಿ ನೋಡ್ಬಿಟ್ಟು ಒಂದ್ ವರ ಒಂದೇ ಒಂದ್ ವರ ಕೊಡ್ತೀನಿ ಏನ್ ಬೇಕು ನಿನ್ಗೆ ಕೇಳಿದ್ರೆ ಅವ್ನ ಎಕ್ಸೈಟ್ ಆಗ್ಲಿಲ್ಲಂತೆ ಒಂದ್ ವಾರ ಕೊಡ್ತೀಯಾ ಇದು ಖಂಡಿತ ವರ್ಕೌಟ್ ಆಗುತ್ತೆ ಅಂತ ಕೇಳುತ್ತೆ ಖಂಡಿತ ಆಗತ್ತಪ್ಪ ಕೇಳೋ ಅಂದ್ರೆ ಒಂದ್ ಐದ್ ನಿಮಿಷ ಟೈಮ್ ಕೊಡೋ ಅಂತ ಹೇಳ್ಬಿಟ್ಟು ಮನೆಗೆ ಹಂತ ಮನೇಲಿ ಹೆಂಡಿ ಅಪ್ಪ ಅಪ್ಪ ಓಕೆನಾ ಎಲ್ಲಾರು ಕೇಳುತ್ತೀನಿ ಹೆ ಮಕ್ಕಳ ಇಲ್ಲ ಮಗು ಕೇಳ್ಬಿಡ್ರಿ ನನಗ್ ಮಗು ಆದ್ರೆ ತುಂಬಾ ಸಂತೋಷ ನನಗೆ ಅಪ್ಪ ಅಮ್ಮ ಕಣ್ಣಿಲ್ಲಂತೆ ಅಪ್ಪ ಅಮ್ಮ ನಮ್ ಕುರುಡು ಕಣ್ಣು ನಾವು ಜಗತ್ ನೋಡಿ ಸಾಕಿವಣ್ಣ ಬರ್ಸ ಕೇಳಪ್ಪಾ ಅಂತ ಇವನಿಗೆ ದುಡ್ಡು ಬೇಕಾಗಿದೆ ಬಡತನ ಓಕೆನಾ ವಾಪಸ್ ಯೋಚನೆ ಮಾಡ್ಕೊಂಡು ಬಂದ್ ಈಶ್ವರನ ಹತ್ರ ಏನ್ ಕೇಳಂತಂತೆ ಗೊತ್ತಾ ಅವರ ನಮ್ಮ ಅಪ್ಪ ಅಮ್ಮ ನನ್ನ ಮಗುನ ಚಿನ್ನದ ತೊಟ್ಲಲ್ಲಿ ನೋಡತ್ರ ಆಶೀರ್ವಾದ ಮಾಡಪ್ಪ ಅಂತ ಅರ್ಥ ಆಯ್ತಾ ಅಪ್ಪ ಅಮ್ಮ ಕಣ್ಣು ಬಂತು ಮಗುನೂ ಆಯ್ತು ಚಿನ್ನ ತೊಟ್ಲಂದ್ರೆ ಅವ್ನಿಗೆ ಶ್ರೀಮಂತಿಗೆನೂ ಬಂತು ಅದಕ್ಕೆ ವಿಚಾರಗಳಿಗೆ ಬೆಲೆ ಕೊಡೋ ದೇಶ ಯಾವತ್ತು ಚೆನ್ನಾಗಿರುತ್ತೆ ಅಲ್ವಾ ಈ ಎಮೋಷನ್ ಬೆಲೆ ಕೊಡೋದಿದೆಯಲ್ಲ ಅದ್ ಯಾವತ್ತು ಅಜ್ಞಾನದ ಫಲ ಅಹಂಕಾರ ಅಹಂಕಾರದ ಫಲ ದ್ವೇಷ ದ್ವೇಷದ ಫಲ ಸರ್ವನಾಶ